ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ 28. ಶಿವಾಜಿಯ ಗುರುಭಕ್ತಿ ನಿರೂಪಣೆ, ಹುಲಿಯ ಹಾಲನ್ನು ತರುವುದು. ಶ್ರೀ ನಿತ್ಯಾನಂದರು ಶ್ರೀ ಸಮರ್ಥರು ಶಿಷ್ಯರನ್ನು ಉದ್ಧರಿಸುವ ಬಗ್ಗೆ ವಿವರಿಸುತ್ತಾ ಶಿವಾಜಿಯವರ ಗುರುನಿಷ್ಠೆಯು ಬಹಳ ಪ್ರಬಲವಾದುದೆಂದು ಒಂದು ಸಂಘಟನೆಯನ್ನು ದರ್ಶಿಸಿ ಹೀಗೆ ಹೇಳತೊಡಗಿದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರ ಬಳಿಯಲ್ಲಿಯೂ ಕೆಲವರು ಅವಗುಣಗಳನ್ನು ಬಿಡಲಾಗದವರು ಇರುತ್ತಿದ್ದರು. ಅವರು ಕೆಲ ವಿಷಯಗಳಲ್ಲಿ ಗುರುಸೇವಾ ತತ್ಪರರೇ, ಆದರೆ ಇತರರ ಬಗ್ಗೆ ಅಸೂಯೆ ಪಡುವುದು, ತಮ್ಮ ಸೇವೆಯೇ ದೊಡ್ಡದೆಂದು ಭಾವಿಸುವುದು, ಇಂತಹ ಚಿಕ್ಕ ವಿಷಯಗಳನ್ನು ಬಿಟ್ಟುಕೊಡಲಾಗದ ಸ್ಥಿತಿಯಲ್ಲಿದ್ದರು. ಶ್ರೀ ಸಮರ್ಥರು ಆಗಾಗ ಕೆಲ ಚಮತ್ಕಾರಗಳಿಂದ ಅವರಿಗೆ ಬುದ್ಧಿಯನ್ನು ಕಲಿಸುತ್ತಿದ್ದರು. ಎಲ್ಲರೂ ಆ ಸದ್ಗುರುದೇವರಿಗೆ ಸಮಾನವೇ. ಆದರೂ ಭಾವನಾ ಲೋಪದಿಂದ ಗುರುಗಳನ್ನು ತಪ್ಪಾಗಿ ಗ್ರಹಿಸಿಕೊಳ್ಳುವ ಪರಿಸ್ಥಿತಿಯನ್ನು ತಂದುಕೊಳ್ಳುವರು. ಎಲ್ಲರನ್ನೂ ಸರಿಪಡಿಸಲು ಶ್ರೀ ಸಮರ್ಥರು ಏನು ಮಾಡಿದರೋ ತಿಳಿಯೋಣ. ಒಂದು ಸಲ ಶ್ರೀ ಸಮರ್ಥರು ಮಹಾಬಲೇಶ್ವರದಲ್ಲಿ ಇರುವರೆಂದು ತಿಳಿದು ಶಿವಾಜಿಯವರು ದರ್ಶನಕ್ಕಾಗಿ ಬರುತ್ತಿದ್ದರು. ಇದನ್ನು ತಿಳಿದ ಶ್ರೀ ಸಮರ್ಥರು ತಾವು ಕಾಡಿನೊಳಗೆ ಹೋಗುತ್ತಿದ್ದೇವೆಂದು ಕಲ್ಯಾಣನಿಗೆ ತಿಳಿಸಿ ಹೊರಟರು. ಅಷ್ಟೇ ಅಲ್ಲದೆ ಶಿವಾಜಿಯು ಬಂದು ನನ್ನ ಬಗ್ಗೆ ಕೇಳಿದರೆ ಎಲ್ಲಿಗೆ ಹೋದರೋ, ಯಾವಾಗ ಬರುವರೋ ಗೊತ್ತಿಲ್ಲವೆಂದು ಹೇಳು ಎಂದು ಆದೇಶಿಸಿದರು. ಕಲ್ಯಾಣನು ನಗುತ್ತಾ ಸರಿ ಎಂದರು. ಗುರುಗಳು ಹೊರಟ ಸ್ವಲ್ಪ ಹೊತ್ತಿಗೆ ಶಿವಾಜಿಯವರು ಬಂದರು. ಗುರುಗಳ ಬಗ್ಗೆ ಕಲ್ಯಾಣನನ್ನು ವಿಚಾರಿಸಿದಾಗ ಯಾವ ರೀತಿಯ ಆದರಣೆಯನ್ನೂ ಮಾಡದೆ ಪರಿಚಯವಿಲ್ಲದವನಂತೆ ಅವರು ಕಾಡಿಗೆ ಹೋದರು ಎಂದನು. ಗುರುಗಳಿಗೆ ತನ್ನ ಮೇಲೆ ಕೋಪವುಂಟಾಗಿದೆಯೇನೋ, ಏನಾದರೂ ಅಪರಾಧವಾಯಿತೇನೋ ಎಂದು ದುಃಖವುಂಟಾಗಿ ಕಣ್ಣಲ್ಲಿ ನೀರು ಬಂದಿತು. ಶಿವಾಜಿಯವರು ಮತ್ತೆ ಅವರು ಬರುವವರೆಗೂ ಇಲ್ಲಿ ನಾನು ಕಾಯಬಹುದೇ ಎಂದಾಗ ಅವರೇನೂ ಹೇಳಲಿಲ್ಲ ಎಂದನು ಕಲ್ಯಾಣ್. ಆತನ ಮಾತಿನ ಧೋರಣೆಯನ್ನು ಕಂಡು ರಾಜರಿಗೆ ನಿರಾಶೆಯು ಜಾಸ್ತಿಯಾಯಿತು. ಸರಿ, ತಾವೇ ಹುಡುಕಿಕೊಂಡು ಹೋಗಲು ನಿರ್ಣಯಿಸಿಕೊಂಡು ಹೊರಟರು. ಸಾಯಂಕಾಲವಾಗಿತ್ತು. ಅಡವಿಯೊಳಗೆ ಸೇರುವಷ್ಟರಲ್ಲಿ ಕತ್ತಲಾಗಿತ್ತು. ದೀವಟಿಗೆಗಳನ್ನು ಹಿಡಿದುಕೊಂಡು ಕೆಲ ಭಟರು ಜೊತೆಯಲ್ಲೇ ನಡೆಯುತ್ತಿದ್ದರು. ಯಥಾಪ್ರಕಾರ ಮರಗಿಡಗಳಲ್ಲಿ, ಪೊದರೆಗಳಲ್ಲಿ, ಗುಹೆಗಳಲ್ಲಿ ಹುಡುಕುತ್ತಾ, ಗುರುದೇವರೇ, ಗುರುಮಾತೆಯೇ, ನಿನ್ನ ದರ್ಶನಕ್ಕಾಗಿ ಬಂದ ನನಗೆ ಕಾಣಿಸದಿದ್ದರೆ ನನ್ನ ಜೀವನವೇ ವ್ಯರ್ಥ.
ನನ್ನ ಅಪರಾಧವೇನೋ ತಿಳಿಯಬೇಕು. ನನಗೆ ನಿತ್ಯ ದರ್ಶನವು ಬೇಕೆಂದರೆ ಆಗುವುದಿಲ್ಲವೆಂದಿರುವಿರಿ. ಆದರೂ ಆಗಾಗಲಾದರೂ ತಮ್ಮ ದರ್ಶನವಿಲ್ಲದಿದ್ದರೆ ನನ್ನ ಬದುಕಿಗೆ ಅರ್ಥವಿಲ್ಲ. ನಾನು ಯಾರಿಗಾಗಿ ಜೀವಿಸಬೇಕು ಎಂದು ದುಃಖಿಸುತ್ತಾ ತಿರುಗುತ್ತಿದ್ದಾಗ ಜೊತೆಯಲ್ಲಿದ್ದ ಭಟ್ಟರು ಆ ಕತ್ತಲಲ್ಲಿ ಹೀಗೆ ಹುಡುಕುವುದಕ್ಕಿಂತ ಹಗಲಿನಲ್ಲಿ ಹುಡುಕಬಹುದಲ್ಲವೇ ಎಂದುಕೊಳ್ಳುತ್ತಾ ಅನುಸರಿಸುತ್ತಿದ್ದರು. ಅಲ್ಲಿ ಒಂದು ಕಾಲುವೆಯಲ್ಲಿ ನೀರು ಕಾಣಿಸಿತು. ರಾಜರು ಅಲ್ಲಿ ಸ್ನಾನವನ್ನು ಮಾಡಿ ಮಂತ್ರಾನುಷ್ಠಾನವನ್ನು ಮಾಡಿದರು. ಅಷ್ಟರಲ್ಲಿ ಹುಲಿಯ ಗರ್ಜನೆಯು ಕೇಳಿಸಿತು. ಆದರೂ ಹೆದರದೆ ಶಿವಾಜಿಯವರು ಹುಡುಕಲಾರಂಭಿಸಿದರು. ಸ್ವಲ್ಪ ಹೊತ್ತಿಗೆ ಗುರುಗಳ ಧ್ವನಿಯು, ಅಮ್ಮ ಜಗನ್ಮಾತೆಯೇ, ಶ್ರೀರಾಮನೇ ಶ್ರೀರಾಮನೇ, ರಕ್ಷ ರಕ್ಷ, ಈ ಬಾಧೆಯನ್ನು ನೀನೇ ನಿವಾರಿಸಬೇಕು ಎಂದು ನರಳುತ್ತಿರುವ ಶಬ್ದವು ಕೇಳಿಸಿತು. ಕೂಡಲೇ ಗುಹೆಯೊಳಗೆ ಹೋಗಿ ನೋಡಿದಾಗ ಗುರುಗಳು ಬಾಧೆಯಿಂದ ಪ್ರಾರ್ಥಿಸುತ್ತಿದ್ದರು. ಶಿವಾಜಿಯವರು ಗುರುಗಳ ತಲೆಯನ್ನು ತಮ್ಮ ತೊಡೆಯ ಮೇಲಿಟ್ಟುಕೊಂಡು, ಗುರುದೇವರೇ, ನಿಮಗುಂಟಾಗಿರುವ ಬಾಧೆಯೇನು? ಅದಕ್ಕೆ ಔಷಧಿಯು ತಮಗೆ ತಿಳಿದೇ ಇರುತ್ತದೆ. ದಯವಿಟ್ಟು ಹೇಳಿರಿ, ನಾನು ಹೇಗಾದರೂ ತರುತ್ತೇನೆ ಎಂದರು. ಬಾಧೆಯೊಂದಿಗೆ ಶ್ರೀ ಸಮರ್ಥರು, ಯಾರು? ಶಿವಾಜಿ ಮಹಾರಾಜರೇ? ಅಯ್ಯೋ, ಈ ಕಾಡಿನಲ್ಲಿ ಕತ್ತಲಲ್ಲಿ ನನ್ನನ್ನು ಹುಡುಕಿಕೊಂಡು ಬಂದಿರುವಿರಾ? ಎಂತಹ ಕಷ್ಟವನ್ನು ಕೊಟ್ಟೆ. ಸಾಕು, ಇನ್ನು ನೀವು ಈಗ ಔಷಧಕ್ಕಾಗಿ ಮತ್ತೆ ಕಷ್ಟಪಡುವುದು ಬೇಡ ಬೇಡ ಬೇಡ. ಶ್ರೀರಾಮನೇ ಅನುಗ್ರಹಿಸಿರುವುದನ್ನು ಅನುಭವಿಸಿಯೇ ತೀರಬೇಕು ಎಂದರು. ಗುರುದೇವರೇ, ನಾನು ನಿಮ್ಮ ಶಿಷ್ಯನು. ರಾಜ ಮರ್ಯಾದೆಗಳಿಂದ ಮಾತನಾಡಬೇಡಿರಿ. ನಾನು ನಿಮ್ಮ ಸೇವಕನು. ನಿಸ್ಸಂಕೋಚವಾಗಿ ತಮಗೆ ಬೇಕಾಗಿರುವ ಔಷಧದ ಹೆಸರನ್ನು ಹೇಳಿರಿ ಎಂದು ಬೇಡಿಕೊಂಡರು. ಶಿವಾಜಿ, ಅದನ್ನು ತರುವುದು ಪ್ರಾಣದೊಂದಿಗೆ ಚೆಲ್ಲಾಟ ಬೇಡ. ಅದಕ್ಕಿಂತಲೂ ಈ ಬಾಧೆಯನ್ನು ಹೀಗೆ ಅನುಭವಿಸುವುದೇ ಲೇಸು. ಅಂತಹ ಸಾಹಸವೂ ಬೇಡ ಎಂದರು. ಶಿವಾಜಿಯವರು ಹಠವನ್ನು ಬಿಡಲಿಲ್ಲ. ಗುರುಗಳೇ, ತಮ್ಮ ಬಾಧೆಯ ನಿವಾರಣೆಗಾಗಿ ಮಾಡುವ ಪ್ರಯತ್ನದಲ್ಲಿ ನನ್ನ ಪ್ರಾಣವು ಹೋದರೂ ಚಿಂತೆಯಿಲ್ಲ. ತಾವು ಹೇಳಲೇಬೇಕು ಎಂದು ಮತ್ತೆ ಮತ್ತೆ ಕೇಳಿದಾಗ ಗುರುಗಳು, ಈ ಹೊಟ್ಟೆ ನೋವಿಗೆ ಹುಲಿಯ ಹಾಲೇ ಔಷಧ, ಅದು ಹೇಗೆ ಲಭಿಸುತ್ತದೆ ಹೇಳು ಎಂದರು. ಶಿವಾಜಿಯವರು, ಗುರುದೇವರೇ, ಈಗಲೇ ಪ್ರಯತ್ನಿಸುತ್ತೇನೆ ಎನ್ನುತ್ತಾ ದೀವಟಿಗೆಯನ್ನು ಹಿಡಿದುಕೊಂಡು ಕಾಡಿನೊಳಗೆ ಓಡಿದರು. ಒಬ್ಬ ಭಟನು ಮಾತ್ರ ಅವರ ಜೊತೆಯಲ್ಲಿ ಹೊರಟನು. ಹೋಗಿ ಹೋಗಿ ಒಂದು ಕಡೆ ನಿಂತರು. ಅಲ್ಲಿ ಎರಡು ಹುಲಿಯ ಮರಿಗಳ ಕಣ್ಣುಗಳು ಫಳಫಳ ಹೊಳೆಯುತ್ತಿದ್ದವು. ಶಿವಾಜಿಯವರು ಹೋಗಿ ಅದರ ಪಕ್ಕದಲ್ಲಿಯೇ ಕುಳಿತರು. ಆದರೆ ಆ ಹುಲಿಯು ಬಂದೊಡನೆಯೇ ಶಿವಾಜಿಯವರ ಕುತ್ತಿಗೆಯನ್ನು ಕಚ್ಚಿಕೊಂಡಿತು. ಆದರೂ ಭಯಪಡದೆ, ಮಾತೆಯೇ, ನನ್ನಿಂದ ನಿನಗೂ ನಿನ್ನ ಮರಿಗಳಿಗೂ ಯಾವುದೇ ಹಾನಿಯಾಗುವುದಿಲ್ಲ. ಅಮ್ಮ, ನಮ್ಮ ಗುರುಗಳ ಬಾಧೆಯ ನಿವಾರಣೆಗೆ ಸ್ವಲ್ಪ ಹಾಲನ್ನು ಕೊಡು. ಈ ಕೆಲಸ ಪೂರ್ತಿಯಾದ ಮೇಲೆ ನನ್ನ ಶರೀರವನ್ನು ಬಯಸಿದರೆ ಸಂತೋಷವಾಗಿ ಸಮರ್ಪಿಸುತ್ತೇನೆ ಎಂದ ಕೂಡಲೇ ಆ ಹುಲಿ ಸಾಧು ಪ್ರಾಣಿಯಂತೆ ನಿಂತುಕೊಂಡಿತು. ಕೂಡಲೇ ಹಾಲನ್ನು ಕರೆದುಕೊಂಡು ಅದರ ಬೆನ್ನಿನ ಮೇಲೆ ಕೈಯನ್ನಿಟ್ಟು ಜಯ ಜಯ ರಘುವೀರ ಸಮರ್ಥ ಎಂದು ಸ್ಮರಿಸುತ್ತಾ ವೇಗವಾಗಿ ಹೋಗುತ್ತಿರಲು ಹಿಂದಿನಿಂದ ಜಯ ಜಯ ರಘುವೀರ ಸಮರ್ಥ ಎಂದು ಕೇಳಿಸಿತು. ಹಿಂದಕ್ಕೆ ತಿರುಗಿ ನೋಡಿದರು ಶಿವಾಜಿ. ಆಶ್ಚರ್ಯ, ಶ್ರೀ ಸಮರ್ಥರೇ ನಿಂತಿರುವರು. ಶಿವಾಜಿಯವರು ಆನಂದ ಬಾಷ್ಪಗಳೊಂದಿಗೆ, ಗುರುದೇವರೇ, ಇದೋ ಹುಲಿಯ ಹಾಲು, ನಿಮ್ಮ ಬಾಧೆಯು ನಿವಾರಣೆಯಾಗುತ್ತದೆ ಎಂದರು. ಗುರುಗಳು ಅದನ್ನು ತೆಗೆದುಕೊಂಡು, ನಿನ್ನ ಕುತ್ತಿಗೆಯ ಮೇಲೆಲ್ಲ ರಕ್ತ, ಸ್ನಾನವನ್ನು ಮಾಡಿ ಬಾ, ಊಟ ಮಾಡೋಣ ಎಂದರು. ಮತ್ತೆ ತಮ್ಮ ಹೊಟ್ಟೆ ನೋವು ಎನ್ನುತ್ತಿರಲು ಶ್ರೀರಾಮರ ದಯೆಯಿಂದ ವಾಸಿಯಾಗುತ್ತದೆ, ನಿನ್ನಂತಹ ಶಿಷ್ಯನಿರುವಾಗ ಇದು ಯಾವ ಲೆಕ್ಕ, ನಡೆ ಎಂದರು. ಶಿವಾಜಿಯವರು ಸ್ನಾನವನ್ನು ಮಾಡಿ ಬಂದ ಮೇಲೆ ಆ ಹಾಲನ್ನು ಸ್ವಲ್ಪ ಕುಡಿದು ಉಳಿದ ಹಾಲನ್ನು ಕುಡಿಯುವಂತೆ ಶಿವಾಜಿಯವರಿಗೆ ಪ್ರಸಾದವಾಗಿ ಕೊಟ್ಟರು. ಶಿವಾಜಿಯವರು ಕುಡಿಯುತ್ತಿದ್ದರೆ ಇದು ಜಿಜಿಯಾಬಾಯಿಯ ಹಾಲಲ್ಲವೇ ಎಂದು ಚಮತ್ಕರಿಸಿದರು. ಗುರುಚ್ಛಿಷ್ಟವನ್ನು ಸೇವಿಸಿ ತನ್ಮಯರಾದರು. ಅಂದರೆ ಗುರುಗಳು ತಮ್ಮನ್ನು ಸಹೋದರರಂತೆ ಸಂಬೋಧಿಸಿದ ಭಾವನೆಯುಂಟಾಯಿತು. ಆದರೂ ತಾನು ಸೇವಕನೆಂಬ ಭಾವನೆಯೇ ಸರಿಯಾದುದೆಂದು ನಿರ್ಣಯಿಸಿಕೊಂಡರು. ಗುಹೆಯ ಬಳಿಗೆ ಹೋದಾಗ ಅಲ್ಲಿ ಅಡುಗೆಯು ಸಿದ್ಧವಾಗಿತ್ತು. ಅದನ್ನು ಯಾರು ಸಿದ್ಧಪಡಿಸಿದರೆಂಬುದು ಶಿವಾಜಿಯವರಿಗೆ ತಿಳಿಯಲಿಲ್ಲ. ಆದರೂ ಎಲ್ಲರಿಗೂ ಷಡ್ರಸೋಪೇತವಾದ ಔತಣವು ಮಾಡಲ್ಪಟ್ಟಿತು. ಯಾವಾಗ ಬಂದನೋ ಅಲ್ಲಿ ಕಲ್ಯಾಣನು ಸೇರಿಕೊಂಡಿದ್ದನು. ಗುರುಗಳ ಬಗ್ಗೆ ಕೇಳಿದಾಗ ಗೊತ್ತೇ ಇಲ್ಲವೆಂಬಂತೆ ಹೇಳಿದ. ಈಗ ಇಲ್ಲಿ ಪ್ರತ್ಯಕ್ಷನಾಗಿರುವನು. ಆಗ ನನ್ನನ್ನು ಆದರಿಸಲಿಲ್ಲ, ಈಗ ಇಷ್ಟು ಪ್ರೀತಿಯಿಂದ ಬಡಿಸುತ್ತಿರುವನು. ಏನು ಈ ವಿಚಿತ್ರ ಎಂದು ಯೋಚಿಸುತ್ತಿದ್ದರೆ ಕಲ್ಯಾಣ್, ಶಿವಾಜಿಯು ನನಗಾಗಿ ತುಂಬ ಕಷ್ಟಪಟ್ಟಿರುವನು ಎನ್ನಲು ಶಿವಾಜಿಯವರು, ಗುರುಗಳೇ, ನನಗೆ ಗುರುಸೇವೆಯನ್ನು ಮಾಡಲು ಸ್ವಲ್ಪ ಸಮಯವು ದೊರಕಿತು, ಅದಕ್ಕೆ ಕೃತಜ್ಞನು. ಗುರುತತ್ವವನ್ನು ತಿಳಿಯದವನು, ದಯೆಯಿಂದ ತಾವು ಏನಾದರೂ ಬೋಧಿಸಿರಿ ಎಂದು ವಿನಂತಿಸಿದನು. ಶ್ರೀ ಸಮರ್ಥರು ಗುರುತತ್ವದ ಬಗ್ಗೆ ನಂತರ ಹೇಳಿಕೊಳ್ಳಬಹುದು, ಮೊದಲು ಶಿಷ್ಯರು ಹೇಗಿರಬೇಕೆಂದು ತಿಳಿಯಿರಿ.
ನಮ್ಮ ಕಲ್ಯಾಣನಂತೆ ಇರಲು ಪ್ರಯತ್ನಿಸಿರಿ. ಶಿವಾಜಿ, ಆತನನ್ನು ನೋಡು. ನೀವು ಗುರುವಿನ ಬಳಿಯಲ್ಲಿ ಶಿಷ್ಯನು ಹೇಗೆ ಪ್ರವರ್ತಿಸಬೇಕೋ, ಗುರು ಸೇವೆಯನ್ನು ಹೇಗೆ ಮಾಡಬೇಕೋ, ಗುರುವಾಜ್ಞೆಯನ್ನು ಹೇಗೆ ಪಾಲಿಸಬೇಕೋ ತಿಳಿದುಕೊಳ್ಳಬೇಕು. ಶಿಷ್ಯನಿಗೆ ಗುರುವಿನ ಆದೇಶವನ್ನು ಬಿಟ್ಟರೆ ಬೇರೆ ಯಾವ ಕೋರಿಕೆಯೂ ಇರಬಾರದು. ವಿನಯ ವಿಧೇಯತೆಗಳು ಮುಖ್ಯ. ಗುರುವಿನ ಮೇಲೆ ನಂಬಿಕೆ, ಗುರುಪಾದಗಳ ಮೇಲೆ ಭಕ್ತಿ, ಗುರುವಾಕ್ಯಗಳ ಮೇಲೆ ಶ್ರದ್ಧೆ ಅಚಂಚಲವಾಗಿರಬೇಕು. ಗುರುಸ್ಮರಣೆಯನ್ನು ನಿರಂತರವಾಗಿ ಮಾಡುವವನು, ಗುರು ಹೃದಯವನ್ನು ತಿಳಿದವನು, ಸ್ವಲ್ಪವೂ ಅನುಮಾನಿಸದವನು ಈ ಜಗತ್ತಿನಲ್ಲಿ ಎಲ್ಲವನ್ನೂ ಜಯಿಸುತ್ತಾನೆ. ಮತ್ತೊಂದು ವಿಷಯ ಜಾಗ್ರತೆಯಾಗಿ ಕೇಳಿರಿ. ಪ್ರತಿಯೊಬ್ಬನಿಗೂ ತನ್ನ ದೇಹದ ಮೇಲೆ ಅಭಿಮಾನ, ಪ್ರೀತಿಯು ಅಪಾರವಾಗಿರುವುದು. ನಂತರ ತಾಯಿ ತಂದೆಯರ ಬಗ್ಗೆ ಪ್ರೀತಿಯಿರುವುದು. ಮದುವೆಯಾದ ನಂತರ ಹೆಂಡತಿಯ ಮೇಲೆ ಪ್ರೀತಿಯು ಕೇಂದ್ರೀಕೃತವಾಗುತ್ತದೆ. ನಂತರ ಮಕ್ಕಳ ಮೇಲೆ ಪ್ರೀತಿಯು ಬದಲಾಗುತ್ತದೆ. ಮಗನಿಗಾಗಿ ತನ್ನ ಸರ್ವಸ್ವವನ್ನು ಧಾರೆ ಎರೆಯಲು ಸಿದ್ಧನಾಗುವನು. ನಂತರ ತನ್ನ ವಂಶಸ್ಥರ ಸುಖಕ್ಕಾಗಿ ಅತ್ಯಂತ ಕಷ್ಟಪಟ್ಟು ಧನವನ್ನು ಕೂಡಿಡುವನು. ಅದಕ್ಕಾಗಿ ಪದವಿಗಳ ಮೇಲೆ ಆಧಾರ ಪಡುವನು. ರಾಜ್ಯಾಕಾಂಕ್ಷೆಯು ಇವುಗಳೆಲ್ಲವನ್ನೂ ಮೀರಿಸುತ್ತದೆ. ತನ್ನ ಪ್ರಾಣ ಆರೋಗ್ಯವನ್ನೂ ಲೆಕ್ಕಿಸದೆ ಹಗಲಿರುಳೂ ದುಡಿಯುವನು. ಇಂತಹವುಗಳ ಮೇಲಿನ ಸಂಪೂರ್ಣವಾದ ಪ್ರೀತಿಯನ್ನು ಗುರುಪಾದಗಳ ಮೇಲಿಟ್ಟು ತನ್ನ ಸರ್ವಸ್ವವನ್ನು ಗುರುಸೇವೆಗೆ ಸಮರ್ಪಿಸುವುದೇ ಸಚ್ಚಿಷ್ಯನ ಲಕ್ಷಣವು. ಈ ಲಕ್ಷಣಗಳೆಲ್ಲ ನಿನ್ನಲ್ಲಿವೆಯಲ್ಲವೇ? ರಾಜ್ಯಕ್ಕಾಗಿ ನೀನು ಮಾಡುವ ಯುದ್ಧಗಳು, ಅನುಭವಿಸುವ ಕಷ್ಟಗಳು ಗುರುಸೇವೆಯ ಭಾಗಗಳೇ ಅಲ್ಲವೇ? ಇಷ್ಟು ಕಷ್ಟಪಟ್ಟು ಸಂಪಾದಿಸಿದ ಈ ರಾಜ್ಯದ ಮೇಲೆ ಮೋಹವೆನ್ನುವುದು ಇರದಂತೆ ಪ್ರವರ್ತಿಸುವುದು ಸಾಮಾನ್ಯ ವಿಷಯವೇ? ಪ್ರಾಣವನ್ನೂ ಲೆಕ್ಕಿಸದೆ ರಾತ್ರಿಯ ಕತ್ತಲಲ್ಲಿ, ಮಳೆಯಲ್ಲಿ ಕಾಡಿನೊಳಗೆ ಧೈರ್ಯವಾಗಿ ಹೋಗುವುದೇ ಅಲ್ಲದೆ ಹುಲಿಯನ್ನು ಪ್ರಾರ್ಥಿಸಿ ಹಾಲನ್ನು ಕರೆದಿರುವೆ. ಎಷ್ಟು ಪ್ರಾರ್ಥಿಸಿದರೂ ನಿನಗೆ ಹುಲಿಯು ಹಾಲನ್ನು ಕೊಡುವುದೇ? ಸಾಕ್ಷಾತ್ ಶ್ರೀರಾಮರೇ ನಿನ್ನ ಧೈರ್ಯಕ್ಕೆ ಮೆಚ್ಚಿ ಆ ರೂಪದಲ್ಲಿ ಬಂದು ನಿನ್ನ ಬಯಕೆಯನ್ನು ಈಡೇರಿಸಿರುವರು. ನಿನಗೆ ಗುರುಸೇವೆಯನ್ನು ಮಾಡಿದೆನೆಂಬ ಸಂತೃಪ್ತಿಯನ್ನು ನೀಡಿದರು. ತಿಳಿಯಿತೆ? ಗುರುಸೇವೆಯನ್ನು ಮಾಡಬೇಕೆಂಬ ಆಸೆಯುಳ್ಳವನಿಗೆ, ತನು ಮನ ಧನ ಪ್ರಾಣವನ್ನೂ ಲೆಕ್ಕಿಸದವನಿಗೆ ದೈವ ಸಹಾಯವು ಹೀಗೆ ಪ್ರಪಂಚದಲ್ಲಿ ಎಲ್ಲಿಗೆ ಹೋದರೂ ಲಭಿಸುವುದೆಂದು ನಂಬಿಕೊ. ಅರ್ಥವಾಗಿದೆಯಲ್ಲವೇ? ಸಂಶಯಗಳಿರಬಾರದು.
ಗುರುತತ್ವವು ತುಂಬ ಆಳವಾದುದು, ರಹಸ್ಯವಾದುದು ಎನ್ನುತ್ತಲೇ ಸ್ವಲ್ಪ ಹೊತ್ತು ಧ್ಯಾನಮಗ್ನರಾದರು. ಶಿವಾಜಿಯವರು ಸಮಾಧಿ ಸ್ಥಿತಿಯನ್ನು ಅನುಭವಿಸುತ್ತಾ ಬಾಹ್ಯವನ್ನು ಮರೆತು ಹಾಗೆಯೇ ಇದ್ದು ಬಿಟ್ಟರು. ಸ್ವಲ್ಪ ಸಮಯದ ನಂತರ ಗುರುಗಳು ಶಿವಾಜಿಯವರನ್ನು ಮುಟ್ಟಿ ಎಬ್ಬಿಸಿ ಆಶೀರ್ವದಿಸಿದರು. ಎಲ್ಲರೂ ಮಹಾಬಲೇಶ್ವರವನ್ನು ಸೇರಿಕೊಂಡರು. 2 ದಿನಗಳ ಸತ್ಸಂಗವನ್ನು ಮಾಡಿ ಶಿವಾಜಿಯವರು ಹೊರಟು ಹೋದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ನಿಜವಾಗಿಯೂ ಬಾಧೆಪಟ್ಟರೆ ಅಥವಾ ಶಿವಾಜಿಯವರನ್ನು ಪರೀಕ್ಷಿಸಿದರೇ ಎಂದು ಸಂದೇಹಿಸಬಾರದು. ಮಹಾತ್ಮರಾದವರಿಗೆ ಬಾಧೆಗಳು ಬರುವುದಿಲ್ಲವೆಂದು ಇರುವುದಿಲ್ಲವೆಂದು ಅಂದುಕೊಳ್ಳಬಾರದು. ಪಾಂಚಭೌತಿಕ ಶರೀರವನ್ನು ಧರಿಸಿರುವುದರಿಂದ ಎಂತಹವರಿಗೂ ಶಾರೀರಿಕ ಬಾಧೆಯು ಬರಬಹುದು. ಅದನ್ನು ಅವರು ಆತ್ಮಶಕ್ತಿಯಿಂದ ನಿಗ್ರಹಿಸಬಲ್ಲರು. ಒಂದೊಂದು ಸಲ ಹಾಗೆ ಆತ್ಮಶಕ್ತಿಯನ್ನೂ ವಿನಿಯೋಗಿಸದೆ ಅನುಭವಿಸಿ ಕರ್ಮಶೇಷವನ್ನು ನಿರ್ಮೂಲಿಸಿಕೊಳ್ಳಬಲ್ಲರು. ಕೆಲವು ಸಲ ಆಶ್ರಿತರ ಕರ್ಮಫಲಗಳನ್ನು ಸ್ವೀಕರಿಸಿ ಅನುಭವಿಸುವರು. ಅದೇ ಅವರ ಸಾಮರ್ಥ್ಯವು. ಇಂತಹ ಸಂದರ್ಭಗಳನ್ನುಪಯೋಗಿಸಿ ಶಿಷ್ಯರಲ್ಲಿ ಗುರುಭಕ್ತಿಯನ್ನು ದೃಢಪಡಿಸಲು ಸಂಕಲ್ಪಿಸಬಲ್ಲರು. ಆದುದರಿಂದ ಸದ್ಗುರುಗಳು ಯಾವಾಗ ಎಂತಹ ಸಂಘಟನೆಯನ್ನು ಕಲ್ಪಿಸುವರೋ ಊಹಿಸುವುದೂ ಕಷ್ಟ. ಒಟ್ಟಿನಲ್ಲಿ ಅವರ ಪ್ರತಿ ಲೀಲೆಯು ಒಂದು ಬೋಧೆಯನ್ನು ಒಳಗೊಂಡಿರುತ್ತದೆನ್ನುವುದು ಸತ್ಯವು. ಕಲ್ಯಾಣನ ಗುರುಭಕ್ತಿ. ವಿದ್ಯಾಸಾಗರನೇ, ಸಜ್ಜನಗಢದಲ್ಲಿ ವಾಸವಿದ್ದಾಗಲೇ ಒಂದು ಲೀಲೆಯನ್ನು ಮಾಡಿದರು. ಶಿಷ್ಯ ಪ್ರಮುಖನಾದ ಕಲ್ಯಾಣನು ಯಾವುದೋ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಿದ್ದನು. ಶ್ರೀ ಸಮರ್ಥರ ತೊಡೆಯ ಮೇಲೆ ದೊಡ್ಡ ಹುಣ್ಣಾಗಿ ನೋವಾಗುತ್ತಿದೆಯೆಂದು ತುಂಬ ನರಳುತ್ತಿದ್ದರು. ಶ್ರೀರಾಮನಾಮ ಸ್ಮರಣೆಯನ್ನು ಮಾಡುತ್ತಿದ್ದರು. ಇನ್ನು ಬಾಧೆಯನ್ನು ತಾಳಲಾರೆನು, ಅಮ್ಮ ನನ್ನನ್ನು ನಿನ್ನೊಳಗೇ ಸೇರಿಸಿಕೊ ಶ್ರೀರಾಮ ಎಂದು ಎಡೆಬಿಡದೆ ಹೇಳಿಕೊಳ್ಳುತ್ತಾ ನರಳುತ್ತಿದ್ದರು. ಶಿಷ್ಯರೆಲ್ಲರೂ ಹೋಗಿ ವಿಚಾರಿಸಿದರು. ಗುರುಗಳು ತಮ್ಮ ತೊಡೆಯ ಮೇಲಿರುವ ಹುಣ್ಣಿನಿಂದ ನೋವಾಗುತ್ತಿದೆ ಎಂದರು. ಅದಕ್ಕೇನು ಮಾಡಬೇಕೆಂದು ಶಿಷ್ಯರು ಕೇಳಿದಾಗ, ನಿಮ್ಮಿಂದಾಗುವುದಿಲ್ಲ, ನನ್ನ ನೋವನ್ನು ನಾನೇ ಅನುಭವಿಸುವೆನು ಎಂದರು. ಶಿಷ್ಯರು ಹೇಳದಿದ್ದರೆ ನಮಗೆ ಹೇಗೆ ತಿಳಿಯುತ್ತದೆ ಎಂದು ಬೇಡಿಕೊಂಡರು. ಮತ್ತೆ ಮತ್ತೆ ಕೇಳಲಾಗಿ ಯಾರಾದರೂ ಹಲ್ಲಿನಿಂದ ಕಚ್ಚಿ ಅದರಲ್ಲಿರುವ ಗಲೀಜನ್ನು ಬಾಯಿಯಿಂದ ಎಳೆದು ಉಗಿದರೆ ನೋವು ನಿವಾರಣೆಯಾಗುತ್ತದೆ. ನಿಮ್ಮಲ್ಲಿ ಯಾರಾದರೂ ಹಾಗೆ ಮಾಡಬಲ್ಲವರಿದ್ದರೆ ಮಾಡಿ ನನ್ನ ನೋವನ್ನು ನಿವಾರಿಸಿರಿ. ಇಲ್ಲದಿದ್ದರೆ ಅದಷ್ಟಕ್ಕದೇ ಒಡೆದು ಹೋಗುವವರೆಗೂ ನನಗೆ ಈ ಬಾಧೆಯು ತಪ್ಪುವುದಿಲ್ಲ ಎಂದು ಹೇಳಿದರು. ಶಿಷ್ಯರೆಲ್ಲರೂ ಮುಖಗಳನ್ನು ವಿಕಾರವಾಗಿಟ್ಟುಕೊಂಡರು. ಹೊರಗೆ ಬಂದು ಬಾಯಿಯಿಂದ ಆ ಗಲೀಜನ್ನು ಎಳೆಯಬೇಕಂತೆ. ನಿನ್ನಿಂದಾಗುವುದೇ ಎಂದು ಒಬ್ಬರನ್ನೊಬ್ಬರು ಕೇಳುತ್ತಿದ್ದರು. ನಿನ್ನಿಂದಾಗುವುದೇ ಎಂದು ಇತರರನ್ನು ಏಕೆ ಕೇಳುತ್ತಿರುವೆ? ಅದನ್ನು ನೀನೇ ಮಾಡಬಹುದಲ್ಲವೇ ಎಂದರೆ, ಅಬ್ಬೋ, ನೀನು ಚೆನ್ನಾಗಿ ಹೇಳುತ್ತಿರುವೆ, ನನ್ನಿಂದಾಗದೆಂದೇ ನೀನು ನೀನು ಎಂದು ಕೇಳುತ್ತಿದ್ದೇನೆ ಎಂದನು. ನಿನ್ನಿಂದಾಗದ ಕೆಲಸವು ಬೇರೊಬ್ಬರಿಂದ ಆಗುವುದೆಂದು ಹೇಗೆ ಊಹಿಸುವೆ? ಎಲ್ಲರೂ ನಿನ್ನ ಹಾಗೆಯೇ ಅಲ್ಲವೇ ಎಂದನು. ಏನೋ ಸ್ವಾಮಿಯವರ ನೋವನ್ನು ನಿವಾರಿಸಲು ಯಾರಾದರೂ ಮುಂದಕ್ಕೆ ಬರುವರೇನೋ ಎಂದು ಕೇಳಿದೆ. ಅದನ್ನು ತಪ್ಪು ಅನ್ನುವುದಕ್ಕೆ ನಾನೇನು ಬಲವಂತ ಮಾಡಲಿಲ್ಲವಲ್ಲ ಎಂದು ಸಮರ್ಥಿಸಿಕೊಂಡನು. ಹೀಗೆ ಒಬ್ಬರಿಗೊಬ್ಬರು ವಾದಿಸಿಕೊಳ್ಳುತ್ತಾ ಸದ್ದಿಲ್ಲದೆ ಗುರುಗಳನ್ನೂ ಮಾತಾಡಿಸದೆ ಆ ರಾತ್ರಿಗೆ ಮಲಗಿಬಿಟ್ಟರು. ಶ್ರೀ ಸಮರ್ಥರು ಹಗಲು ರಾತ್ರಿ ಭೇದವಿಲ್ಲದೆ ನೋವಿನಿಂದ ನರಳುತ್ತಾ ಶ್ರೀರಾಮಸ್ಮರಣೆಯಲ್ಲಿ ಕಳೆಯುತ್ತಿದ್ದರು. ಬೆಳಗಾಯಿತು. ಮತ್ತೆ ಅದೇ ಗದ್ದಲ. ಸ್ವಾಮಿಯವರು ನೋವಿನಿಂದ ನರಳುತ್ತಿದ್ದರು. ಶಿಷ್ಯನೊಬ್ಬನು ಈ ಸಮಯದಲ್ಲಿ ಕಲ್ಯಾಣನಿದ್ದಿದ್ದರೆ ಏನಾದರೂ ಮಾಡುತ್ತಿದ್ದನು. ಈಗ ಆತನಿಲ್ಲ. ಉದ್ಧವನೇನೋ ಇನ್ನೂ ದೂರದಲ್ಲಿದ್ದಾನೆ. ಏನು ಮಾಡಬೇಕು? ಈಗ ಶಿವಾಜಿ ಮಹಾರಾಜರಿಗೆ ತಿಳಿಸಿದರೆ ಅವರು ವೈದ್ಯರನ್ನು ಕಳುಹಿಸುವರು ಎಂದನು. ಇಂದು ಕಲ್ಯಾಣನು ಬಂದರೆ ಸರಿ, ಇಲ್ಲದಿದ್ದರೆ ರಾಜರಿಗೆ ಹೇಳಿಬಿಡೋಣ ಎಂದುಕೊಂಡು ತಮ್ಮ ಕೆಲಸಗಳಲ್ಲಿ ಮಗ್ನರಾದರು. ಯಾರೋ ಕರೆದಂತೆ ಕಲ್ಯಾಣನು ಬಂದು ಬಿಟ್ಟನು. ಶಿಷ್ಯರೆಲ್ಲರೂ ಅಮ್ಮಯ್ಯ ಬಂದು ಬಿಟ್ಟೆಯಾ ಎಂದರು. ವಿಷಯವನ್ನು ತಿಳಿದುಕೊಂಡನು. ಕೂಡಲೇ ಕೈಕಾಲುಗಳನ್ನು ತೊಳೆದುಕೊಂಡು ಗುರುಗಳ ಬಳಿಗೆ ಹೋಗುವಾಗ ಕಲ್ಯಾಣನು ಏನು ಮಾಡುವನೋ ನೋಡೋಣವೆಂದು ಕೆಲವರು ಆತನ ಹಿಂದೆಯೇ ಹೋದರು. ಕಲ್ಯಾಣನು ಗುರುಗಳಿಗೆ ನಮಸ್ಕರಿಸಿ, ಗುರುದೇವರೇ, ಏನಾಗಿದೆ ಎಂದಾಗ ಶ್ರೀ ಸಮರ್ಥರು ಜೋರಾಗಿ, ಬಂದೆಯಾ ಕಲ್ಯಾಣ್, ನೀನು ಬರುವವರೆಗೆ ನಾನು ಬದುಕಿರುತ್ತೇನೆಂದುಕೊಳ್ಳಲಿಲ್ಲ. ಇಷ್ಟು ಜನರಿದ್ದು ಏನೂ ಪ್ರಯೋಜನವಿಲ್ಲ. ನನ್ನ ಬಾಧೆಗೆ ನನ್ನನ್ನು ಬಿಟ್ಟು ಬಿಟ್ಟರು ಎಂದು ವ್ಯಥೆ ಪಡುತ್ತಿದ್ದರೆ, ಗುರುದೇವರೇ, ಈಗೇನು ಮಾಡಬೇಕೋ ಹೇಳಿರಿ, ಕ್ಷಣದಲ್ಲಿ ನಿಮ್ಮ ಬಾಧೆಯನ್ನು ದೂರಗೊಳಿಸುತ್ತೇನೆ ಎಂದನು. ಶ್ರೀ ಸಮರ್ಥರು ತಮ್ಮ ತೊಡೆಯ ಒಳಗಿನ ಭಾಗವನ್ನು ತೋರಿಸುತ್ತಾ, ಇಲ್ಲಿ ಹುಣ್ಣಾಗಿದೆ, ಅಯ್ಯೋ ಬಾಧೆಯನ್ನು ತಾಳಲಾರೆ, ಇದನ್ನು ಹಲ್ಲಿನಿಂದ ಕಚ್ಚಿ ಒಳಗಿರುವ ಗಲೀಜನ್ನು ಬಾಯಿಯಿಂದ ಎಳೆದು ಹಾಕಬೇಕು ಎಂದರು. ಇರಿ, ಒಂದು ಕ್ಷಣದಲ್ಲಿ ಬಾಧೆಯು ನಿವಾರಣೆಯಾಗುತ್ತದೆ ಎನ್ನುತ್ತಾ ಗುರುಗಳ ತೊಡೆಯನ್ನು ಹಿಡಿದುಕೊಂಡು ಹಲ್ಲಿನಿಂದ ಕಚ್ಚುವುದನ್ನು ನೋಡಿಯೇ ಉಳಿದ ಶಿಷ್ಯರೆಲ್ಲರೂ ವಿಕಾರವಾಗಿ ಕಣ್ಣುಗಳಿಗೆ ಕೈಗಳನ್ನು ಅಡ್ಡವಾಗಿಟ್ಟುಕೊಂಡು ಅಬ್ಬೋ ಎಂದುಕೊಳ್ಳುತ್ತಿದ್ದರೆ ಕಲ್ಯಾಣನು ಆ ಗಲೀಜನ್ನು ಬಾಯಿಯೊಳಗೆ ಎಳೆದುಕೊಂಡು ನುಂಗಿಬಿಡುತ್ತಿದ್ದನು. ಅದು ನೋಡುವವರಿಗೆ ವಿಕಾರವುಂಟಾಗಿ ಹೊಟ್ಟೆಯೊಳಗೆ ತಿರುಗಿದಂತಾಗಿ ವಾಂತಿಯಾಗುವ ಹಾಗೆನ್ನಿಸಿ ಹೊರಗೆ ಓಡಿದರು. ಕಲ್ಯಾಣನು ಎಲ್ಲವನ್ನೂ ಎಳೆದುಕೊಂಡು ನುಂಗಿಬಿಟ್ಟನು. ಅಮ್ಮಯ್ಯ, ನನ್ನ ಬಾಧೆಯು ತೀರಿಹೋಯಿತು ಎನ್ನುತ್ತಾ ಎದ್ದು ಗುರುಗಳು ಹೊರಗೆ ಬಂದರು. ತೊಡೆಗೆ ಕಟ್ಟಿದ್ದ ಕಟ್ಟನ್ನು ಬಿಚ್ಚಿದರು. ತೀರಾ ನೋಡಿದರೆ ಅದು ಹುಣ್ಣೂ ಅಲ್ಲ, ಏನೂ ಅಲ್ಲ. ಒಂದು ಮಾವಿನ ಹಣ್ಣನ್ನು ಉತ್ತರೀಯದಲ್ಲಿ ಸುತ್ತಿ ತೊಡೆಗೆ ಕಟ್ಟಿಕೊಂಡಿದ್ದರು. ಇನ್ನು ಶಿಷ್ಯರದು ಒಂದೇ ಗದ್ದಲ. ಮಾವಿನ ಹಣ್ಣೆಂದು ತಿಳಿದಿದ್ದರೆ ನಾವು ಯಾರಾದರೂ ಆ ಕೆಲಸವನ್ನು ಮಾಡುತ್ತಿದ್ದೆವಲ್ಲವೇ? ಅಬ್ಬಾ, ಗುರುಗಳು ನಮಗೆಷ್ಟು ಪರೀಕ್ಷೆಯನ್ನಿಟ್ಟರು, ತಿಳಿದುಕೊಳ್ಳದೆ ಭಯಪಟ್ಟೆವು ಎಂದು ಒಬ್ಬನಂದರೆ, ನಿಜವಾಗಿಯೇ 2 ದಿನಗಳು ಬಾಧೆ ಪಡುತ್ತಿರುವಂತೆಯೇ ಗಲಾಟೆಯನ್ನು ಮಾಡಿದರು ಗುರುಗಳು ಎಂದು ಇನ್ನೊಬ್ಬನಂದನು. ಒಂದೇ ಗದ್ದಲವನ್ನು ಸೃಷ್ಟಿಸಿದರು. ಅಂದು ಸತ್ಸಂಗದಲ್ಲಿ ಗುರುಗಳು ನಾಟಕವಾಡಿದರಾ? ನೀವು ಸಮರ್ಥರ ಶಿಷ್ಯರೆಂದು ಹೇಳಿಕೊಳ್ಳುವುದು ನಾಟಕವಲ್ಲವೇ? ನಾನು ನಾಟಕವಾಡಿದ್ದು 4 ದಿನಗಳೇ. ನೀವೆಷ್ಟು ದಿನಗಳಿಂದ ನಟಿಸುತ್ತಿರುವಿರೋ, ಇನ್ನೆಷ್ಟು ದಿನಗಳು ನಟಿಸುವಿರೋ ಆಲೋಚಿಸಿಕೊಳ್ಳಿರಿ. ಭಗವಂತನ ಬಳಿಯಲ್ಲಿಯೂ ನಟನೆಯನ್ನು ಬಿಡಲಿಲ್ಲ ಅಲ್ಲವೇ? ನಿಮ್ಮ ನಟನೆಯನ್ನು ಸರಿಪಡಿಸುವುದಕ್ಕಾಗಿಯೇ ನಾನು ನಟಿಸಬೇಕಾಯಿತು. ಪ್ರಾಮಾಣಿಕವಾದ ಶಿಷ್ಯರಿಗೆ ಗುರುವಾಗಿರುವುದು ಸದ್ಗುರುವಿನ ಅದೃಷ್ಟ. ದುಷ್ಟ ಚಿಂತನೆಗಳು, ಅಸೂಯೆ, ಈರ್ಷೆ, ದ್ವೇಷಗಳಿಂದ ತುಂಬಿರುವ ಶಿಷ್ಯರಿಗೆ ಗುರುವಾಗಬೇಕೆಂದು ಯಾರಾದರೂ ಬಯಸುವರೇ? ನೀವೆಲ್ಲರೂ ಸ್ವಚ್ಛತೆಯನ್ನು, ನಿರ್ಮಲತ್ವವನ್ನು ಯಾವಾಗ ಅಳವಡಿಸಿಕೊಳ್ಳುವಿರೋ ಎಂದು ಎದುರು ನೋಡುತ್ತಿದ್ದೇನೆ. ನಿಮ್ಮಲ್ಲಿ ಬರಬೇಕಾದ ಬದಲಾವಣೆಯು ಬರುತ್ತಿಲ್ಲ. ನೀವೆಲ್ಲರೂ ಸಚ್ಚಿಷ್ಯರಾಗಿ ಬದಲಾಗಬೇಕೆನ್ನುವುದೇ ನಮ್ಮ ಬಯಕೆ ಮತ್ತು ದೈವದ ಬಯಕೆ. ಮಂತ್ರಾನುಷ್ಠಾನ, ನಿಯಮನಿಷ್ಠೆ, ಶಾರೀರಿಕ ಮಾನಸಿಕ ದೃಢತ್ವ, ಸತ್ಸಹವಾಸ, ಮನೋನಿಗ್ರಹ, ಆಶ್ರಮ ನಿಯಮ ಪಾಲನೆ, ಆಹಾರ ನಿಯಮ ಪಾಲನೆ ಇವುಗಳೆಲ್ಲವನ್ನು ನೀವು ಸಾಧಿಸಿದಾಗಲೇ ಪೂರ್ಣರಾಗುವುದು. ನಿಮ್ಮೆಲ್ಲರ ಜವಾಬ್ದಾರಿಯು ಈಗ ನನ್ನ ಮೇಲಿದೆ. ನಂತರ ಇದನ್ನು ಶ್ರೀರಾಮರಿಗೆ ಒಪ್ಪಿಸಲಾಗುವುದು. ಆದುದರಿಂದ ನೀವೆಲ್ಲರೂ ಸ್ವಚ್ಛವಾದ ಜೀವನ ವಿಧಾನವನ್ನು ರೂಢಿಸಿಕೊಳ್ಳಿರಿ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಸಹಾಯವನ್ನು ಒದಗಿಸಬೇಕು. ಆದರೆ ವಿಮರ್ಶಿಸಿಕೊಳ್ಳುವುದು, ದ್ವೇಷಿಸಿಕೊಳ್ಳುವುದು ಸರಿಯಲ್ಲವೆಂದು ಎಲ್ಲರಿಗೂ ಬೋಧಿಸಿದರು. ಶಿಷ್ಯರೆಲ್ಲರೂ ತಮ್ಮಲ್ಲಿನ ಅವಗುಣಗಳನ್ನು ತೊಲಗಿಸಿಕೊಳ್ಳಲು ನಿರ್ಧರಿಸಿಕೊಂಡರು. ವಿದ್ಯಾಸಾಗರನೇ, ಸದ್ಗುರುಗಳು ಎಂದರೆ ಶ್ರೀ ದತ್ತಾತ್ರೇಯ ಸ್ವಾಮಿಯ ತತ್ವದಿಂದ ಶೋಭಿಸುವವರೇ. ಶ್ರೀ ದತ್ತಾತ್ರೇಯನಿಗೆ ಕದಾಯೋಗಿ, ಕದಾಭೋಗಿ, ಕದಾನಗ್ನ ಪಿಶಾಚವಾತೆಂಬ ಬಿರುದುಗಳಿವೆ. ಅಂದರೆ ಯೋಗಸ್ಥಿತಿ, ಭೋಗಸ್ಥಿತಿ, ನಗ್ನಸ್ಥಿತಿ, ಪಿಶಾಚಸ್ಥಿತಿ ಎಂದು ಗ್ರಹಿಸಿಕೊಳ್ಳಬೇಕು. ಅಂದರೆ ಅವರು ಅನೇಕರಿಗೆ ಅನೇಕ ರೂಪಗಳಲ್ಲಿ ದರ್ಶನವನ್ನು ಕೊಟ್ಟಿರುವರೆಂದು ಅರ್ಥ. ಅದನ್ನು ತಿಳಿದುಕೊಂಡಿದ್ದರೆ ನಮಗೆ ಆ ಸ್ವಾಮಿಯನ್ನು ಗುರುತಿಸಲು ಅನುಕೂಲವಾಗುವುದೆಂದು ತಿಳಿಸಿರುವರು. ಸಮರ್ಥ ಸದ್ಗುರು ಶ್ರೀರಾಮದಾಸರು ಸರ್ವಜ್ಞರು. ಅವರ ಬಳಿಗೆ ಬರುವ ಶಿಷ್ಯರ ಮನೋಭಾವಗಳೆಲ್ಲವೂ ತಿಳಿದಿರುತ್ತದಲ್ಲವೇ? ಆಗ ಅವರಿಂದ ಸ್ವೀಕರಿಸಲ್ಪಟ್ಟ ಶಿಷ್ಯರಲ್ಲಿ ದುರ್ಗುಣಗಳು ಏಕಿರುತ್ತವೆ ಎಂಬ ಪ್ರಶ್ನೆಯು ಬರಬಹುದು. ಸದ್ಗುರುವನ್ನು ಆಶ್ರಯಿಸಿ ಬಂದ ಶಿಷ್ಯನು ಮೊದಲೇ ಸುಶಿಕ್ಷಿತನಾಗಿರಬೇಕೆಂಬ ನಿಯಮವಿಲ್ಲ. ಅನೇಕ ಅವಗುಣಗಳಿಂದ ಕೂಡಿರಬಹುದು. ಶಿಷ್ಯನಾದ ನಂತರ ಅವನು ಪರಿಶುದ್ಧನಾಗಬಹುದು. ಅದಕ್ಕಾಗಿಯೇ ಸಮರ್ಥ ಗುರುಗಳಿಗೆ ಪತಿತಪಾವನನೆಂಬ ಬಿರುದಿದೆ. ಗುರುಸೇವೆಯನ್ನು ಪ್ರೀತಿಯಿಂದ ಮನಃಪೂರ್ವಕವಾಗಿ ಆಚರಿಸುವವನ ಪಾಪಗಳೆಲ್ಲವೂ ನಾಶವಾಗುವುದೆಂದು ಬ್ರಹ್ಮನು ಕಲಿಪುರುಷನಿಗೆ ಹೇಳಿರುವುದು ಬ್ರಹ್ಮವೈವರ್ತ ಪುರಾಣದಲ್ಲಿದೆ. ರಂಗೋಬಾ ಗೋಸಾವಿ. ವಿದ್ಯಾಸಾಗರನೇ, ನಿಗಡಿ ರಂಗನಾಥ ಸ್ವಾಮಿಯವರಲ್ಲದೆ ರಂಗೋಬಾ ಗೋಸಾವಿ ಎಂಬ ಇನ್ನೊಬ್ಬರು ಶ್ರೀ ಸಮರ್ಥರು ರಚಿಸಿರುವ ಅಭಂಗಗಳನ್ನು, ಸ್ತೋತ್ರಗಳನ್ನು ಮಧುರವಾದ ಕಂಠಸ್ವರದಿಂದ ಸಂಕೀರ್ತನೆಯನ್ನು ಮಾಡುತ್ತಾ ಶ್ರೀ ಸಮರ್ಥರಿಂದ ದೀಕ್ಷೆಯನ್ನು ಪಡೆದವರು. ಪುರಾಣಗಳ ಕಥಾಗಾನಗಳನ್ನು ಚೆನ್ನಾಗಿ ಮಾಡುತ್ತಿದ್ದರೆ ಶ್ರೀ ಸಮರ್ಥರು ತನ್ಮಯರಾಗುತ್ತಿದ್ದರು. ಆತನು ಒಂದೊಂದು ಸಲ ಆಶ್ರಮದಿಂದ ಹೊರಗೆ ಹೋಗಿ ಬಯಸಿದ ಪದಾರ್ಥಗಳನ್ನು ತಿಂದು ಬರುತ್ತಿದ್ದನು. ಒಂದೊಂದು ಸಲ ಆಹಾರವನ್ನೇ ಮುಟ್ಟದೆ 2 ದಿನಗಳಾದರೂ ಹಾಗೆಯೇ ಇರುತ್ತಿದ್ದನು. ಇದು ತಿಳಿದರೆ ಗುರುಗಳು ಕೋಪಿಸಿಕೊಳ್ಳುವರೆಂದು ಆತನನ್ನು ಕರೆತಂದು ಊಟವನ್ನು ಕೊಡುತ್ತಿದ್ದರು. ಆತನಿಗೆ ತಾನು ಮಾಡುತ್ತಿರುವುದು ತಪ್ಪೆಂದು ಗೊತ್ತಿತ್ತು, ಆದರೂ ಬಿಡಲಾಗಲಿಲ್ಲ.
ಆತನು ಸಂಕೀರ್ತನೆಯನ್ನು ಅದ್ಭುತವಾಗಿ ಮಾಡಿದನು. ಎಲ್ಲರೂ ಸಂತೋಷಪಟ್ಟರು. ಶ್ರೀ ಸಮರ್ಥರು ಪರವಶರಾಗಿ ಎದ್ದು ನಿಂತುಕೊಂಡು ಗಂಭೀರವಾಗಿ, ಭಲೆ ಭಲೆ, ಆನಂದ ಪರಮಾನಂದ, ನಿನಗೇನು ಬೇಕು ಕೇಳು, ಕೊಡುತ್ತೇನೆ ಎಂದರು. ರಂಗೋಬಾ ಗೋಸಾವಿಯು ಪಾದಗಳಿಗೆ ವಂದಿಸಿ, ಸದ್ಗುರುದೇವರೇ, ನನಗೆ ಕೆಲವು ದುರಾಭ್ಯಾಸಗಳಿವೆ, ತಮಗೆ ತಿಳಿದೇ ಇರುತ್ತದೆ. ಅವು ನನ್ನಿಂದ ದೂರವಾಗಬೇಕು, ಇದೇ ನನ್ನ ಕೋರಿಕೆ ಎಂದನು. ಗುರುಗಳು, ಇದು ಕೋರಿಕೆಯಲ್ಲವಲ್ಲವೇ, ಇನ್ನೇನಾದರೂ ಕೋರಿಕೋ, ಕೊಡುತ್ತೇನೆ ಎಂದರು. ಗುರುಗಳೇ, ಈ ಪ್ರಪಂಚದಲ್ಲಿ ಇರುವುವೆಲ್ಲವೂ ನಶಿಸಿ ಹೋಗುವುವೆ, ಅವುಗಳಿಂದ ಏನೂ ಪ್ರಯೋಜನವಿಲ್ಲ. ನಿಮ್ಮ ಅನುಗ್ರಹದಿಂದ ಈ ಜೀವಿಯನ್ನು ಪಾವನಗೊಳಿಸಿರಿ. ನನ್ನ ದುರಾಭ್ಯಾಸಗಳನ್ನು ದೂರೀಕರಿಸಬಲ್ಲ ಸಮರ್ಥರು ನೀವೇ. ತಮ್ಮ ದಯೆಯೊಂದು ಬಿಟ್ಟು ನನಗಿನ್ನೇನೂ ಬೇಡ ಎಂದು ಪ್ರಾರ್ಥಿಸಿದನು. ಶ್ರೀ ಸಮರ್ಥರು, ಕಲ್ಯಾಣ್, ಈತನೇನನ್ನು ಬಯಸುತ್ತಿರುವನು ಎನ್ನಲು ಕಲ್ಯಾಣನು, ಗುರುದೇವರೇ, ಈತನು ತನ್ನ ತಪ್ಪನ್ನು ತಿಳಿದು ಪಶ್ಚಾತ್ತಾಪ ಪಡುತ್ತಿರುವನು, ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸಿದನು. ಶ್ರೀ ಸಮರ್ಥರು ಆತನ ತಲೆಯ ಮೇಲೆ ತಮ್ಮ ವರದ ಹಸ್ತವನ್ನಿಟ್ಟು ನಿನ್ನ ಕೋರಿಕೆಯು ಈಡೇರಲಿ ಎಂದು ಹರಸಿದರು. ವಿದ್ಯಾಸಾಗರನೇ, ಇಲ್ಲಿ ಎಲ್ಲರೂ ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಸದ್ಗುರುವು ಪತಿತ ಪಾವನನೆಂದು ತಿಳಿದರೂ ಆತನನ್ನಾಶ್ರಯಿಸಿ ಪಾವನನಾಗಬೇಕೆಂಬ ಭಾವನೆಯು ಶಿಷ್ಯನಲ್ಲಿಯೂ ಇರಬೇಕು. ಅಲ್ಲಿಯವರೆಗೂ ಗುರುವಿನಲ್ಲಿರುವ ಶಕ್ತಿಯು ಅದಷ್ಟಕ್ಕದೇ ಬಂದು ಶಿಷ್ಯನನ್ನು ಉದ್ಧರಿಸುವುದಿಲ್ಲ. ಭಗವಂತನ ಶಕ್ತಿಯು ಜಗವೆಲ್ಲ ತುಂಬಿಕೊಂಡಿದೆ. ಆದರೂ ಪ್ರಾರ್ಥಿಸಿದವರಿಗೆ ಭಗವತ್ಕೃಪೆಯು ಲಭಿಸುತ್ತದೆ ಎಂಬುವುದು ಸತ್ಯವು ಎಂದು ಬೋಧಿಸಿ ಶ್ರೀ ನಿತ್ಯಾನಂದರು ಜಯ ಜಯ ರಘುವೀರ ಸಮರ್ಥ ಎಂದು ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 28ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.